Hi everyone, welcome to Bhathada Kanaja YouTube channel. ನಾನಿವತ್ತು ಸಿಂಪಲಾಗಿ ಒಂದು ದಾಲ್ ಕಿಚಡಿ ಮಾಡಿ ತೋರಿಸ್ತಿದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ತರಕಾರಿನೂ ಬೇಡ, ಏನೂ ಬೇಡ, ಅಷ್ಟು ಈಸಿಯಾಗಿ ಅಷ್ಟು ಕ್ವಿಕ್ಕಾಗಿ ಈ ದಾಲ್ ಕಿಚಡಿನ ಮಾಡ್ಕೊಂಬಿಡ್ಬೋದು. ನಿಮ್ಮ ಮನೇಲಿ ಏನಾದರೂ ತರಕಾರಿ ಖಾಲಿ ಆದಾಗ ಇದನ್ನು ಮಾಡಿ, ಹಾಗೆ ಮಾಡಿದಾದಮೇಲೆ ಕಾಮೆಂಟ್ ಮಾಡಿ ಎಷ್ಟು ಈಸಿಯಾಗಿ ಇದನ್ನು ಮಾಡ್ಬೋದು. ಒಂದು ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ, ಅರ್ಧ ಕಪ್ಪು ಹೆಸರುಬೇಳೆ ತೊಗೊಂಡಿದ್ದೀನಿ. ಇದಕ್ಕೆ ಆಲ್ಮೋಸ್ಟ್ ನೀವು ಸೊಸೈಟಿ ಅಕ್ಕಿ, ಡಿಪೋ ಅಕ್ಕಿ ಬಳಸಿದ್ರೆ ಭಾಳ ಟೇಸ್ಟಿಯಾಗಿ ಬರುತ್ತೆ ಈ ದಾಲ್ ಕಿಚಡಿ. ಇದಕ್ಕೆ ಮತ್ತೆ ಇನ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ. ಸಾಸಿವೆ, ಜೀರಿಗೆ, ಇಲ್ಲಿ ನಾನು ಹಸಿ ಕೊಬ್ಬರಿನ ಈ ಥರ ತುರಿದಿಟ್ಕೊಂಡಿದ್ದೀನಿ. ನಿಮಗೆ ಹಸಿ ಕೊಬ್ಬರಿ ಇಲ್ಲಾಂದ್ರೂ ಓಕೆ, ಇದು ಸ್ವಲ್ಪ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತಂತ ಹಸಿ ಕೊಬ್ಬರಿನ ಸ್ವಲ್ಪ ತುರ್ಕೊಂಡಿನಿ, ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಮೆಣಸು, ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ ಮತ್ತು ಇಲ್ಲಿ ಎಂಟರಿಂದ ಹತ್ತು ಗೋಡಂಬಿ ತೊಗೊಂಡಿದ್ದೀನಿ. ಗೋಡಂಬಿ ಕೂಡ ನೀವು ಸ್ಕಿಪ್ ಮಾಡ್ಬೋದು, ಇಲ್ಲಾಂದ್ರೂ ಓಕೆ. ಇದನ್ನು ಎಷ್ಟು ಸಿಂಪಲಾಗಿ ಮಾಡ್ಬೋದು ಅಂದರೆ ತುಂಬ ಈಸಿ. ಬೆಳಗ್ಗೆ ಬಾಕ್ಸಿಗೆ ಕಟ್ಟೋಕ್ಕಂತೂ ತುಂಬ ಬೇಗನೆ ಆಗಿಬಿಡುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ತಗೊಳ್ಳಿ. ನಾನಿಲ್ಲಿ ಫಸ್ಟು ಬಾಣಲೆಲಿ ಹೆಸರುಬೇಳೆನ ಹುರ್ಕೊತಿದ್ದೀನಿ. ಸ್ವಲ್ಪ ಬಾಣಲಿ ಬಿಸಿ ಮಾಡಿ ಹೆಸರುಬೇಳೆ ಹುರ್ಕೊಳ್ಳಿ, ಯಾಕಂದರೆ ಅದರದ್ದು ಒಂಥರ ಸ್ಮೆಲ್ ಇರುತ್ತೆ. ಅದು ಸ್ಮೆಲ್ ಹೋಗ್ಬೇಕಪ್ಪ ಅಂದರೆ ಈ ಥರ ಸುಮ್ಮನೆ ಏನು ವಿತೌಟ್ ಆಯಿಲು ಮತ್ತು ತುಪ್ಪ ಏನೂ ಹಾಕಬೇಡಿ, ಸುಮ್ಮನೆ ಹಂಗೆ ಅದರದ್ದು ಫ್ಲೇವರೆಲ್ಲ ಬಿಟ್ಕೊಂಡು ಅದು ಹಸಿ ಸ್ಮೆಲ್ಲೆಲ್ಲ ಹೋಗೋ ಥರ ಹುರ್ಕೊಳ್ಳಿ. ಅದನ್ನೇ ತುಂಬ ಹೊತ್ತು ಹುರಿಬೇಕಂತ ಏನಿಲ್ಲ. ಅದಾದಮೇಲೆ ನಾನಿಲ್ಲಿ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ಅಕ್ಕಿ ನಮ್ಮ ಮನೇಲಿ ಡಿಪೋ ಅಕ್ಕಿ ಖಾಲಿಯಾಗಿತ್ತು, ಹಾಗಾಗಿ ಸೋನಾ ಮಸೂರಿನೇ ತೊಗೊಂಡಿದ್ದೀನಿ. ಬಟ್ ಇದಕ್ಕೆ ಡಿಪೋ ಅಕ್ಕಿನೇ ಯೂಸ್ ಮಾಡಿ, ಹಂಗಂದರೆ ಭಾಳ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾನಿಲ್ಲಿ ಹೆಸರುಬೇಳೆ ಹುರಿದಿದ್ನಲ್ವ ಅದನ್ನು ಕೊಂಡಿದ್ದೀನಿ. ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಲರಿಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಹಾಕಿದ್ರೂ ಸಾಕು. ನಿಮ್ಮ ಮನೇಲಿ ಯಾವ ಥರ ಕ್ವಾಂಟಿಟಿ ಮಾಡ್ತಿದ್ರೆ ನೋಡಿ ಹಾಕ್ಕೊಳ್ಳಿ. ಇದನ್ನೆಲ್ಲ ಹಾಕ್ಕೊಂಡು ಎರಡು ವಿಸಲ್ ಬರೋ ಥರ ಬಿಡಿ. ಬೆಂದಾದಮೇಲೆ ಈ ಥರ ಚೆನ್ನಾಗಿ ಬೆಂದಿರುತ್ತೆ. ಬೆಂದಾದಮೇಲೆ ಅದಕ್ಕೆ ಸ್ಪೂನ್ ತೊಗೊಂಡು ಹಿಂಗೆ ಸ್ಮ್ಯಾಶ್ ಥರ ಮಾಡಿ, ಅವಾಗ ಇನ್ನೂ ಚೆನ್ನಾಗಿ ಅದೆಲ್ಲನೂ ಮೆತ್ತಗಾಗುತ್ತೆ. ಅದ್ರ ಜೊತೆಗೆ ನಾನಿಲ್ಲಿ ಕೊಬ್ಬರಿ ತುರಿದಿಟ್ಕೊಂಡಿದ್ನಲ್ವ ಇದರೊಳಗೆ ಹಾಕ್ತಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ಒಂದು ಸಪ್ರೇಟ್ ಒಂದು ಬಾಣಲೆಲಿ ಎಣ್ಣೆ ಬಿಸಿ ಮಾಡೋಕ್ಕಿಟ್ಟಿದ್ದೆ. ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಗೋಡಂಬಿ ಹಾಕಿ ಫ್ರೈ ಮಾಡ್ತಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ತುಪ್ಪ ಇತ್ತಂದರೆ ತುಪ್ಪ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಇದಕ್ಕೆ ಜಾಸ್ತಿ ಎಣ್ಣೆ ಏನು ಅಬ್ಸರ್ವ್ ಆಗಲ್ಲ ಈ ರೆಸಿಪಿಗೆ. ಎರಡು ಟೇಬಲ್ ಸ್ಪೂನ್ ಆದರೆ ಸಾಕು. ಇದು ಗೋಡಂಬಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಸಾಸಿವೆ, ಜೀರಿಗೆ, ಮೆಣಸು ಮತ್ತು ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಆಮೇಲೆ ಎರಡು ಮೆಣಸಿಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಫ್ರೈ ಆದಮೇಲೆ ಇದಕ್ಕೆ ನಾನಿಲ್ಲಿ ಈರುಳ್ಳಿ ಹಾಕ್ತಿದ್ದೀನಿ. ಇದೆಲ್ಲ ಗೋಲ್ಡನ್ ಬ್ರೌನ್ ಆಗಬೇಕು ಈರುಳ್ಳಿ. ಅಷ್ಟ ಈರುಳ್ಳಿ ಎಲ್ಲ ಗೋಲ್ಡನ್ ಬ್ರೌನ್ ಆದಮೇಲೆ ಇದಕ್ಕೆ ನಾನಿಲ್ಲಿ ತೊಗೊಂಡಿರ್ತಕ್ಕಂಥ ಹಸಿ ಕೊಬ್ಬರಿನ ಕಟ್ ಮಾಡಿದ್ನಲ್ವ, ಆ ಹಸಿ ಕೊಬ್ಬರಿನ ಹಾಕ್ಕೊಂಡು ಫ್ರೈ ಮಾಡ್ತಿದ್ದೀನಿ. ಇದು ಹಾಕೋದ್ರಿಂದ ಅಲ್ಲೊಂದು ಅಲ್ಲೊಂದು ಬಾಯಿಗೆ ಸಿಕ್ಕರೆ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ ಗೋಡಂಬಿ ಜೊತೆಗೆ. ಸೊ ಹಂಗಾಗಿ ನಾನು ಇದನ್ನು ತೊಗೊಂಡಿದ್ದೀನಿ. ಇದಾದಮೇಲೆ ಗ್ಯಾಸ್ನ ಲೋ ಫ್ಲೇಮ್ ಮಾಡಿ ನಾವು ಮಾಡಿರ್ತಕ್ಕಂಥ ರೈಸು ದಾಲ್ನ ಇದರೊಳಗೆ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ಮೇಲೆ ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಬಿಡಿ. ಲೋ ಫ್ಲೇಮಲ್ಲೇ ಮಾಡಿ ಇದನ್ನು. ಇವಾಗ ನೀವು ಟೇಸ್ಟ್ ನೋಡಿ, ಅಕಸ್ಮಾತ್ ಉಪ್ಪು ಕಡಿಮೆ ಆಗಿತ್ತಪ್ಪ ಅಂತಂದರೆ ಇದಕ್ಕೆ ನೀವಿಲ್ಲಿ ಉಪ್ಪು ಆ್ಯಡ್ ಮಾಡ್ಕೋಬೋದು. ಸ್ಟವ್ ಆಫ್ ಮಾಡಿ ಇದಕ್ಕೊಂದು ಪ್ಲೇಟ್ ಮುಚ್ಚಿ ಒಂದು ಟೂ ಮಿನಿಟ್ಸ್ ಬಿಟ್ಬಿಡಿ. ಬಿಟ್ಟಾದಮೇಲೆ ಸರ್ವ್ ಮಾಡ್ಕೊಳ್ಳಿ. ಎಷ್ಟೇ ಈಸಿಯಾಗಿ ಪಟಪಟ ಅಂತ ಮಾಡ್ಬೋದು. ಇದಕ್ಕೆ ಯಾವ ತರಕಾರಿನೂ ಬೇಡ, ಮನೇಲಿ ಒಂದು ಈರುಳ್ಳಿ ಎರಡು ಮೆಣಸಿಕಾಯಿ ಇತ್ತಂದರೆ ಸಾಕು, ಅಷ್ಟು ಬೇಗನೆ ಈ ರೆಸಿಪಿ ರೆಡಿ ಆಗಿಬಿಡುತ್ತೆ. ಇದಕ್ಕೆ ಹೆಸರುಬೇಳೆ ಹಾಕಿ ಮಾಡಿರೋದ್ರಿಂದ ಮಕ್ಕಳಿಗೆ ಇದು ಸ್ಮೂತ್ ಆಗುತ್ತಲ್ಲ, ಮಕ್ಕಳಿಗೆ ತಿನ್ಸೋಕ್ಕೂ ಈಸಿ. ಅದಾದಮೇಲೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಮಕ್ಕಳಿಗೆ ತಿನ್ನಿಸ್ಬೇಕಾದ್ರೆ ನೀವು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಿಸ್ರಿ, ಇನ್ನೂ ಟೇಸ್ಟು ಹೆಚ್ಚಾಗುತ್ತೆ. ಇವಾಗ ಈ ನೀವು ತೊಗೊಂಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪನ್ನ ಇವಾಗ ಆ್ಯಡ್ ಮಾಡಿ. ಅದು ಫ್ರೈ ಮಾಡೋಕ್ಕಿಂತ ಸ್ವಲ್ಪ ಮೇಲೇ ಹಂಗೆ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತಂತ ಕಾಮೆಂಟ್ ಮಾಡಿ. ಹಾಗೆ ಈ ಥರ ಹೆಲ್ದಿ ರೆಸಿಪೀಸು ನಿಮಗೆ ಬೇಕಿತ್ತಪ್ಪ ಅಂದರೆ ನನ್ನ ಚಾನಲ್ನ ಫಾಲೋಅಪ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕೋ ಹೊಸ ರೆಸಿಪಿಗಳು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ನಾನು ಮಾಡೋ ಅಡುಗೆ ನೀವು ಫಸ್ಟ್ ನೋಡಬೇಕಪ್ಪ ಅಂದರೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮಿಸ್ ಮಾಡಬೇಡಿ. Thank you all.